ಸಮಾಜದಲ್ಲಿ ಯಾವ ವೃತ್ತಿಯೂ ಮೇಲಲ್ಲ, ಯಾವುದೇ ವೃತ್ತಿಯೂ ಕೀಳಲ್ಲ. ಕೊನೆಗೌಡರ ವೃತ್ತಿ ಶ್ರೇಷ್ಠವಾದದ್ದು. ಅವರು ತಮ್ಮ ಜೀವನವನ್ನೇ ಪಣಕ್ಕಿಟ್ಟು ರೈತರಿಗೆ ಸಹಾಯ ಮಾಡುತ್ತಾರೆ. ಇವರನ್ನು ಸನ್ಮಾನಿಸುವ ಕಾರ್ಯಕ್ರಮ ಮಾಡುತ್ತೇನೆ ಎಂದು ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಹೇಳಿದರು. ಶಿರಸಿಯ ಸೊಂದಾ ಸೇವಾ ಸಹಕಾರಿ ಸಂಘದಲ್ಲಿ ಅನಂತಮೂರ್ತಿ ಹೆಗಡೆ ಚಾರಿಟೇಬಲ್ ಟ್ರಸ್ಟ್ ಸಹಯೋಗದಲ್ಲಿ ಏರ್ಪಡಿಸಿದ ಕೊನೆಗೌರಿಗೆ ಜೀವ ವಿಮೆ ಯೋಜನೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅನಂತಮೂರ್ತಿ ಹೆಗಡೆ ಅವರು, ಸಮಾಜದಲ್ಲಿ ಯಾವ ವೃತ್ತಿಯೂ ಮೇಲಲ್ಲ, ಹಾಗೆಯೇ ಯಾವುದೇ ವೃತ್ತಿ ಕೀಳಲ್ಲ. ಎಲ್ಲ ವೃತ್ತಿಯನ್ನು ಸಮಾನವಾಗಿ ಕಾಣಬೇಕು. ನಾವು ಮಾಡುವ ಕೆಲಸದಲ್ಲಿ ಶ್ರದ್ಧೆ ಭಕ್ತಿ ತೋರಬೇಕು. ಕೊನೆಗೌಡರ ವೃತ್ತಿ ಶ್ರೇಷ್ಠವಾದದ್ದು. ಅವರು ತಮ್ಮ ಜೀವನವನ್ನೇ ಪಣಕ್ಕಿಟ್ಟು ರೈತರಿಗೆ ಸಹಾಯ ಮಾಡುತ್ತಾರೆ. ಇಂಥವರನ್ನು ಮುಂಬರುವ ದಿನದಲ್ಲಿ ಅವರಿಗೆ ಒಂದು ಔತಣಕೂಟ ಏರ್ಪಡಿಸಿ ಸನ್ಮಾನ ಕಾರ್ಯಕ್ರಮ ಮಾಡಲಿದ್ದೇನೆ. ಜೀವ ವಿಮೆಯನ್ನು ನಮ್ಮ ಕೇಂದ್ರ ಸರ್ಕಾರದ ಅಂಚೆ ಕಚೇರಿಯಲ್ಲಿ ಮಾಡಿಸಲಿದ್ದು, ಇದು ದೇಶದ ಜನರ ನಂಬಿಕೆಗೆ ಅರ್ಹ ಸಂಸ್ಥೆಯಾಗಿದೆ. ಇಲ್ಲಿ ಯಾವುದೇ ರೀತಿಯಲ್ಲೂ ವಿಮೆ ಕ್ಲೇಮಿಗೆ ತೊಂದರೆಯಾಗುವುದಿಲ್ಲ. ಹಾಗೆಯೇ ಸ್ಥಳೀಯವಾಗಿ ಅಂಚೆ ಕಚೇರಿಯಲ್ಲಿ ಜನರು ಇದರ ಮಾಹಿತಿ ಪಡೆಯಲು ಅನುಕೂಲವಾಗುತ್ತದೆ. ಆದ್ದರಿಂದ ನಮ್ಮ ಜನರ ವಿಮೆಯ ಕ್ಲೈಮ್ಗೆ ಸ್ಥಳೀಯವಾಗಿ ಕಚೇರಿಗಳು ಇದ್ದರೆ ಅವರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಅಂಚೆ ಕಚೇರಿಯಲ್ಲಿ ಮಾಡಿಸಲಾಗುತ್ತಿದೆ ಎಂದರು. ನಾವು ಈಗಾಗಲೇ ಸಿದ್ದಾಪುರ ತಾಲೂಕಿನ ಹಾರ್ಸಿಕಟ್ಟಾದಲ್ಲಿ, ಯಲ್ಲಾಪುರ ತಾಲೂಕಿನ ಮಂಚಿಕೇರಿಯ ಹಾಸಣಗಿ ಸೇವಾ ಸಹಕಾರಿ ಸಂಘದಲ್ಲಿ ಚಾಲನೆ ನೀಡಿದ್ದೇವೆ. ಹಾಗೆ ಇಂದು ಶಿರಸಿ ತಾಲೂಕಿಗೆ ಸಂಬಂಧಿಸಿದಂತೆ ಸೊಂದಾದಲ್ಲಿ ಚಾಲನೆ ನೀಡಿದ್ದು, ಕೆಲ ದಿನದಲ್ಲಿ ಕುಮಟಾದ ಕೂಜಳ್ಳಿಯಲ್ಲಿ ಕುಮಟಾ ತಾಲೂಕಾ ಮಟ್ಟದಲ್ಲಿ ಚಾಲನೆ ನೀಡಲಿದ್ದೇವೆ ಎಂದರು.
ವಿಚಾರ ಇದ್ರ ಬಗ್ಗೆ ಯಾರೋ ಜಾಸ್ತಿ ಮಾತಾಡೋದಿಲ್ಲ. ವಿರಾಟ್ ಕೊಹ್ಲಿ ಎಷ್ಟು ರನ್ ಹೊಡೆದ, ಅವ್ನು ಹೆಂಗೆ ಬ್ಯಾಟಿಂಗ್ ಮಾಡಬೇಕಾಗಿತ್ತು, ಹೆಂಗೆ ಔಟ್ ಆದ, ಇದನ್ನೇ ಮೂರು ಮೂರು ದಿವಸ ಚರ್ಚೆ ಮಾಡುವಂಥದ್ದು. ಇದು ಸಮಾಜದಲ್ಲಿ ಬೇಕಾದಕ್ಕಿಂತ ಬೇಡದಿರೋ ವಿಚಾರದ ಬಗ್ಗೆ ತುಂಬ ಚರ್ಚೆ. ಯಾವುದಕ್ಕೆ ಬೆಲೆ ಕೊಡಬೇಕೋ ಅದಕ್ಕೆ ಜನ ಬೆಲೆ ಕೊಡೋದಿಲ್ಲ. ಮತ್ತು ಸಮಸ್ಯೆ ಆದಾಗ ಈಗ ನೋಡಿ, ಯಾರೋ ಒಬ್ಬರು ಫೋನ್ ಮಾಡ್ತಾರೆ, ಎಷ್ಟು ಜನ ಫೋನ್ ಮಾಡ್ತಾರೆ, ನಾವು ಕೊನೆಗೆ ಬಿದ್ದೋಗ್ಬಿಟ್ಟಿದ್ದಾರೆ, ಈಗ ಹೆಲ್ಪ್ ಮಾಡ್ತೀರಾ ಅಂತೇಳಿ. ನಾವು ಬಾಯಾರಿಕೆ ಆದಾಗ ನಾವು ಬಾವಿ ತೋಡಿದ್ರೆ ತೊಡ್ಲಿಕ್ಕೆ ಆಗತ್ತೆ, ಆ ಶಕ್ತಿ ನಮ್ಮ ಹತ್ರ ಇರುತ್ತೆ? ಆಗೋದಿಲ್ಲ. ಮೊದಲೇ ನಿಮ್ಮ ನೀರು ವ್ಯವಸ್ಥೆ ಇದ್ದ ಇದ್ದರೆ ಬಾಯಾರಿಕೆ ಆದಾಗ ನೀರು ಕುಡಿಬೋದು ಅಲ್ವಾ? ಇದು ಹಾಗೇನೆ ನಮ್ಮ ವ್ಯವಸ್ಥೆ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ನಾನು ಮಾಡ್ತಾ ಬಂದಿದ್ದೇನೆ. ಆಮೇಲೆ ಇಷ್ಟೇ ಅಲ್ಲ, ನನ್ನ ದೃಷ್ಟಿಯಲ್ಲಿ ಕೊನೆಗೌಡರಿರಲಿ, ಅವನು ಡಾಕ್ಟರ್ ಇರಲಿ, ಸೈನಿಕ ಇರಲಿ, ಎಲ್ಲರೂ ಕೂಡ ಒಂದೇ. ಪ್ರತಿ ಒಂದು ವೃತ್ತಿಯೂ ಕೂಡ ಅದರದ್ದೇ ಆದಂತಹ ಮರ್ಯಾದೆ ಇದೆ, ಅದರದ್ದೇ ಆದ ಗೌರವ ಇದೆ. ಎಲ್ಲ ನಮ್ಮ ತಾಲೂಕಲ್ಲಿ ಇನ್ಶೂರೆನ್ಸ್ ಮಾಡಾದಮೇಲೆ, ಆಯಿತಾ, ಇನ್ಶೂರೆನ್ಸ್ ಮಾಡಾದಮೇಲೆ ಎಲ್ಲರನ್ನೂ ಕರೆದು ಈ ಈ ತಾಲೂಕು ಮಟ್ಟದಲ್ಲಿ.
ಸೇವಾ ಸಹಕಾರಿ ಸಂಘದ ಉಪಾಧ್ಯಕ್ಷರಾದ ರಾಮಚಂದ್ರ ಜೋಶಿ ಮಾತನಾಡಿ, ಇದೊಂದು ಮಹತ್ವದ ಕಾರ್ಯ. ಆಕಸ್ಮಿಕವಾಗಿ ಅಪಘಾತ ಅಪಾಯ ಆದಾಗ ರಕ್ಷಣೆ ಅತ್ಯವಶ್ಯ. ಅನಂತಮೂರ್ತಿ ಹೆಗಡೆ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಇಂತಹ ಕಟ್ಟಕಡೆಯ ಜನರಿಗೆ ಸಹಾಯ ಮಾಡುವುದು ಒಂದು ಒಳ್ಳೆಯ ಕೆಲಸ. ಸಮಾಜದಲ್ಲಿ ಇಂತಹ ಕಾರ್ಯಗಳು ಆಗಬೇಕು ಎಂದರು. ಈ ಸಂದರ್ಭದಲ್ಲಿ ಇಲ್ಲಿನ ಐವತ್ತಕ್ಕೂ ಹೆಚ್ಚು ಕೊನೆಗೌಡರಿಗೆ ಜೀವ ವಿಮೆ ಮಾಡಿಸಲಾಯಿತು. ಕಾರ್ಯಕ್ರಮವನ್ನು ಸಂಘದ ಕಾರ್ಯದರ್ಶಿ ಗಿರೀಶ್ ಹೆಗಡೆ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಸೊಂದಾ ಪಂಚಾಯತ್ ಅಧ್ಯಕ್ಷ ರಾಮಚಂದ್ರ ಹೆಗಡೆ, ಸಂಘದ ನಿರ್ದೇಶಕರಾದ ನರಸಿಂಹ ಜೋಶಿ, ಕೇಶವ ನಾಯ್ಕ್ ಇನ್ನಿತರರು ಉಪಸ್ಥಿತರಿದ್ದರು. Canara plus news, Sirsi.